ನಮಸ್ಕಾರ ಎಲ್ಲರಿಗೂ. Danger fifteen to twenty danger, twenty to thirty soldier,
Soldier, thirty to forty hunter, ಫಾರ್ಟಿಗೆ ನೀ beggar.
ಫಿಫ್ಟಿಗೆ ಮೇಲ್ ಪಂಚರ್. ಏನಪ್ಪಾ ಸರ, ಪಿ ಯು ಸಿ ನಂತರ ಮುಂದಿನ ನಂತರ ಕ್ಲಾಸ್ ಹಾಕಿ ಉಪೇಂದ್ರನ ಸಾಂಗ್ ಹಾಡಕತ್ತಾರಂದ್ರ ಉಪೇಂದ್ರ ಅವರು ರಕ್ತ ಕಣ್ಣೀರು ಮೂವಿದಾಗ ಈ ಡೇಂಜರ್ ಸಾಂಗ್ ಹಾಡಿದಾರು. ಏನಂದ್ರೆ ಫಿಫ್ಟೀನ್ ಟು ಟ್ವೆಂಟಿ ಡೇಂಜರ್. ಈ ಪಿ ಯು ಸಿ ಕಂಪ್ಲೀಟ್ ಆಗೋದನ್ನ ಯಾವಾಗಪ್ಪ ಅಂತಂದ್ರ ಹದಿನೆಂಟನೇ ವಯಸ್ಸಿನಾಗ. ಈಗ ಹದಿನೈದರಿಂದ ಇಪ್ಪತ್ತು ವಯಸ್ಸಿನ ಡೇಂಜರ್ ಅಂತ ಹೇಳಿದಾರಲ್ಲ, ಈ ಡೇಂಜರ್ ಆದಂತಹ ಏಜನ್ನು ನಾವು ಲೈಫ್ ಚೇಂಜರ್ ಏಜ್ ಆಗಿ ಹೇಗೆ ಕನ್ವರ್ಟ್ ಮಾಡ್ಕೋಬೇಕು ಅಂಥೇಳಿ ಪಾಲಕರ ತಲೆಯಲ್ಲಿ ಕೂಡ ಅದೊಂದು ಹುಳ ಕೊರಿತಿರ್ತದ. ಅದೇ ರೀತಿ ವಿದ್ಯಾರ್ಥಿಗಳ ತಲೆಯಲ್ಲಿ ಇದೇನಪ್ಪಾ ಅಂತಂದ್ರ ಕೇವಲ ಹುಳ ಅಲ್ಲ, ಇದು ಗುಯಿಗುಡುತ್ತಿರೋ ಒಂದು ಜೇನು ನೊಣವೇ ಸರಿ ಅಂತ ಹೇಳ್ಬೋದು. ಅಷ್ಟೊಂದು ಗೊಂದಲ, ಏನ್ ಮಾಡ್ಬೇಕಂತ ಗೊತ್ತಾಗೋದಿಲ್ಲ. ಹೀಗಾಗಿ ಸ್ನೇಹಿತರೆ, ವಿಡಿಯೋ ಮಾಡ್ತಾ ಇದ್ದೀನಿ. ಪಿ ಯು ಸಿ ನಂತರ ಆರ್ಟ್ಸ್ ಅವ್ರು ಏನ್ ಮಾಡ್ಬೇಕು, ಸೈನ್ಸ್ ಕಾಮರ್ಸ್ ಅವ್ರು ಏನೇನು ಅವಕಾಶಗಳದಾವು, ಆಮೇಲೆ ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್, ಹಣಕಾಸಿನ ಸ್ಥಿತಿ ಯಾವ ರೀತಿ ಇದ್ರೆ ಯಾವ ರೀತಿ ಸ್ಟೆಪ್ ತಗೋಬೇಕು ಅನ್ನೋದನ್ನ ಹೇಳ್ತೀನಿ. ಆದಷ್ಟು ಇದನ್ನ ವಿಡಿಯೋ ಬಹಳಷ್ಟು ಜನರಿಗೆ ಶೇರ್ ಮಾಡಿ, ಅನಂತರ ಸ್ಟೇಟಸ್ ಇಡಿ. ನಾವು ಪಿ ಯು ಸಿ ಮುಗ್ದೈತೆ ಅಂತ ನಮಗೇನು ಅವಶ್ಯಕತೆ ಇಲ್ಲ ಅನ್ಬೇಡ್ರಿ. ನಿಮ್ಮ ಬ್ರದರ್ಸ್ ಆಗಿರ್ಬೋದು, ಸಿಸ್ಟರ್ಸ್ ಆಗಿರ್ಬೋದು, ಅನುಕೂಲ ಆಕೈತೆ ಸ್ನೇಹಿತರೆ. ಎಷ್ಟೋ ಹಳ್ಳಿ ಹುಡುಗರು ಕೇಳ್ತಾರೆ, ಸರ್ ಪಿ ಯು ಸಿ ಮುಗಿತ್ರಿ, ಏನು ಮಾಡಿದ್ರಿ ನೆಕ್ಸ್ಟ್, ಏನು ಮಾಡ್ರೆ ನಮಗೆ ಚಲೋ ಆಕೈತೆ ಅಂತೇಳಿ. ಭಾಳಷ್ಟು ಒಂದು ಟರ್ನಿಂಗ್ ಪಾಯಿಂಟ್ ಇರ್ತೈತಿ ಇದು ಎಜುಕೇಷನ್ ಫೀಲ್ಡ್ದ. ಹೀಗಾಗಿ ಸ್ನೇಹಿತರೆ ಬಹಳಷ್ಟು ಜನರಿಗೆ ಶೇರ್ ಮಾಡ್ರಿ. ಹಾಗಾದ್ರೆ ಪಿ ಯು ಸಿ ಮುಗೀತು, what is next? ಯಾದಿ ಮ್ಯಾಗ ಶಾದಿ ಆಗೋದಿಲ್ಲ, ಅದು ಅದು ಆಗಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂತಂದ್ರೆ ಹೆಣ್ಣು ಕೊಡೋದಿಲ್ಲ. ಯಾದಿ ಮೇಲೆ ಶಾದಿ ಅಂದ್ರೆ ಹೆಣ್ಣು ಕೊಡೋದಿಲ್ಲ. ಹೆಣ್ಣು ಕೊಟ್ರೆ ನೀವು ಮ್ಯಾರೇಜ್ ಆಗಕ್ಕಾಗೋದಿಲ್ಲ, ಯಾಕಂದ್ರೆ ಅಂಡರ್ ಏಜ್ ಇರ್ತೈತಿ. ಯಾಕಂದ್ರೆ ಕನಿಷ್ಠ ವಯಸ್ಸು ಇಪ್ಪತ್ತೊಂದು ಐತಿ ಸ್ನೇಹಿತರೆ. ಹೀಗಾಗಿ ಅದು ಆಗೋದಿಲ್ಲ. ಹಾಗಾದ್ರೆ ಏನು ಮಾಡ್ಬೇಕಂದ್ರೆ you think you decide. ಮೊದಲು ವಿದ್ಯಾರ್ಥಿಗಳಾದಂತರ ನೀವು ಥಿಂಕ್ ಮಾಡ್ಬೇಕು, ನಾ ಇನ್ನೇನು ಮಾಡಬೇಕು ಅಂತೇಳಿ, ಆಮೇಲೆ ಏನು ನಿರ್ಧಾರ ತಗೋಬೇಕಂತೇಳಿ. ಆದ್ರೆ ಏನಾಗಬೇಕು, ನಾನು ಡಾಕ್ಟರ್ ಆಗ್ಬೇಕು ಅನ್ನೋದು ಏಮೈತೆ ನಂದ, ಅಥವಾ ಕಾಕಿ ಡ್ರೆಸ್ ಹಾಕಿ ಕೆಂಪೇಗೌಡ ಆಗ್ಬೇಕಾ, ಅಥವಾ ನೀವು I T ಸೆಕ್ಟರ್ದಾಗ ಇಂಜಿನಿಯರಿಂಗ್ ಮುಗಿಸ್ಕೊಂಡು I T ಸೆಕ್ಟರ್ದಾಗ ಹೋಗಿ ಬೆಂಗಳೂರು ಪುಣಾದಾಗ ಐದು ದಿನ ವಾರ ಎರಡು ದಿನ ಬಾರ, ಅದಕ್ಕೆ ಲೈಫಿಗೆ ಸೆಟ್ಲ್ ಆಗಬೇಕು, ಅಥವಾ ಡಿಫೆನ್ಸಾಗ ಹೋಗಿ ಜೈ ಹಿಂದ್ ಅಂತ ಹೇಳಿ ಆ ನೌಕರಿ ಮಾಡಬೇಕು, ಏರ್ಫೋರ್ಸು ನೇವಿ ಈ ರೀತಿ ಏನು ಸೆಲೆಕ್ಷನ್ ಆಗೋ ಡ್ರೀಮ್ ಐತು, ಅಥವಾ ಏನು ಬೇಡಪ್ಪ ನಾನೊಂದು ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಬೇಕು, ಗಲ್ಲೆ ಮೇಲೆ ಕೂತ ಗರ ಗರ ನೋಟ್ ಎನಿಸ್ಬೇಕು, ಅದು ನಿಮ್ಮ ಲೈಫ್ ಏಮಾಯ್ತು? ಯಾವುದು ಈಸಿ ಇಲ್ಲ, ಫಸ್ಟ್ ಪಾಸಿಬಲ್ ಐತಿ. ಹೀಗಾಗಿ ಏನು ಮಾಡ್ಬೇಕು ಅನ್ನೋದು ನಾ ಫಸ್ಟ್ ವಿದ್ಯಾರ್ಥಿಗಳಾದಂಥ ನೀವು ಥಿಂಕ್ ಮಾಡ್ಬೇಕು. ನನ್ನ ಅನಂತರ ಪಾಲಕರು ಅದಕ್ಕೆ ಟ್ವೆಂಟಿ ಪರ್ಸೆಂಟ್ ಅಟ್ಟ ಆ ನಿರ್ಧಾರದಲ್ಲಿ ಭಾಗವಹಿಸ್ಬೇಕು. ನೀವು ನೀವೇ ನಿರ್ಧಾರ ತಗೊಂಡೆ, ಏ ನನ್ನ ಮಗ ಅಥವಾ ಮಗಳು ಇದಾಗಬೇಕಂತ ಹೇಳಿ ನೀವು ಅವರನ್ನ ಬೇರೆ ಫೀಲ್ಡಿಗೆ ಎಂಟರ್ ಪಡ್ಲಕ್ಕ ಮಾ ಅವಕಾಶ ಕೊಡಬಾರ್ದು. ಯಾಕಂದ್ರೆ ಅದು ಫೇಲ್ ಆಕೈತಿ. ಹೀಗಾಗಿ ವಿದ್ಯಾರ್ಥಿಗಳಿಗೆ ನಿರ್ಧಾರ ತಗೊಳಕ್ ಬಿಡಬೇಕು. ಅವ್ರ ಎತ್ರೋಗ ಸ್ಟ್ರೆಂತ್ ಅದಾರು, ನಾ ಎತ್ರೋಗ ಜಾಸ್ತಿ ಸ್ಟ್ರಾಂಗ್ ಅದೇನು ಅಂಥೇಳಿ ವಿಚಾರ ಮಾಡಿ ಏನಂದ್ರೆ ನಿರ್ಧಾರ ತಗೋಬೇಕಾಗ್ತದ. ಹಾಗಾಗಿ ಪಾಲಕರು ಜಸ್ಟ್ ಸಪೋರ್ಟಿವ್ ಆಗಿ ಅವ್ರ ನಿರ್ಧಾರ ತಗೊಳಕ್ಕೆ ತಮ್ಮ ಕೈ ಜೋಡಿಸ್ಬೇಕು. ಓಕೆ, ಇನ್ನೊಂದು ಇತ್ತೀಚಿನ ದಿನಗಳಲ್ಲಿ ಯಂಗ್ಸ್ಟರ್ಸ್ ಏನು ಪಿ ಯು ಸಿ ಮುಗಿದೈತಿ ಅಥವಾ ಡಿಗ್ರಿ ಮುಗಿದಿರ್ಬೋದು ಅಥವಾ ಟೆಂತ್ ಮುಗಿದಿರ್ಬೋದು, ಬಹಳಷ್ಟು ಜನರ ವೀಕ್ನೆಸ್ ಏನಾಗೈತಪ್ಪ ಅಂತಂದ್ರ ಏನಂದ್ರ ರಾಂಗ್ ವೇದಾಗ ಟ್ರೈ ಮಾಡೋದು. ಎಕ್ಸಾಂಪಲ್, ಅವ್ರು ಆ್ಯಕ್ಚುಲಿ ಹೈಟೇ ಇರೋದಿಲ್ಲ, ಆರ್ಮಿಗೆ ಸಿಕ್ಕಾಪಟ್ಟೆ ಟ್ರೈ ಮಾಡೋದು, ಅಥವಾ ಇಂಗ್ಲೀಷಾಗ ಸ್ಟ್ರಾಂಗ್ ಇರೋದಿಲ್ಲ, ಮತ್ತೊಂದು ಯಾವುದೋ ಫೀಲ್ಡ್ಗೆ ಟ್ರೈ ಮಾಡೋದು. ಅಂದ್ರೆ ಸ್ಟ್ರಾಂಗ್ ಆಗ್ಬೋದು ಆ ವಿಷಯದಾಗ, ಬಟ್ ನಮ್ಮದು ದೈಹಿಕ ಅರ್ಹತೆ ಇಲ್ಲಂದ್ರೆ ಕೆಲವೊಂದು ನಾವು ಡಿಪೆಂಡ್ಸ್ ಇದ್ದಾಗ ಅನಾವಶ್ಯಕವಾಗಿ ಏಜ್ ಲಾಸ್ ಮಾಡ್ಕೋತಾರೆ. ಹೆಂಗಪ್ಪ ಅಂತಂದ್ರೆ ಇದ ಡ್ಯಾಮ್ದಾಗ ಡೈರಿ ಮಿಲ್ಕ್ ಚಾಕ್ಲೇಟ್ ತೊಳ್ದಂಗೆ. ಸರ್ ಇದೇನ್ರಿ ಹೊಸದು ಹೇಳಾಕತ್ತೀರಿ, ಹೊಳ್ಯಾಗ ಹುಣಸೆ ಹಣ್ಣು ತೊಳ್ದಂಗೆ ಕೇಳಿದೆವು ನಾವು, ಡ್ಯಾಮ್ದಾಗ ಡೈರಿ ಮಿಲ್ಕ್ ಚಾಕ್ಲೇಟ್ ತೊಳ್ದಂಗೆ ಹೇಳಾಕತ್ತೀರಿ. ಓಕೆ, ಇದೊಂದು ಸ್ವಲ್ಪ ಪಾಯ್ಜಿ ಗಾದೆ ಅದು. ಓಕೆ, ಹೀಗಾಗಿ ರಾಂಗ್ ಡೈರೆಕ್ಷನ್ದಾಗ ಯಾವತ್ತೂ ಟ್ರೈ ಮಾಡಬಾರ್ದು. Effort is okay, but direction wrong ಇತ್ತಂದ್ರೆ ಎಲ್ಲ ವೇಸ್ಟ್ ಆದಂಗೆ ಆಗ್ತೈತಿ ಸ್ನೇಹಿತರೆ. ಹಾಗಾದ್ರೆ ಪಿ ಯು ಸಿ ಮುಗೀತು, ಏನು ಮಾಡಬೇಕು ಅಂಥೇಳಿ ಇದನ್ನು ನೀವು ನಿರ್ಧಾರವನ್ನು ಮಾಡ್ಕೋಬೇಕು. ಫಸ್ಟ್ ಸ್ಟೆಪ್ ಇದು, ಅಂದ್ರೆ ನಂದು ಯಾವ ಲೈನ್ಗೆ ಹೋಗೋದು ಇಂಟ್ರೆಸ್ಟ್ ಐತೆ ಅನ್ನೋದು ಚಾಯ್ಸ್ ಮಾಡ್ಬೇಕು. ಈ ಇಂಟ್ರೆಸ್ಟ್ ಚಾಯ್ಸ್ ಆದ ನಂತರ ನಿಮ್ಮ ಆಸಕ್ತಿ ಇರುವಂಥ ಫೀಲ್ಡನ್ನು ಆಯ್ಕೆ ಮಾಡಿಕೊಂಡ ನಂತರ ನಿಮ್ಗೆ ನೆಕ್ಸ್ಟ್ ಕಾಡುವ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನೆಕ್ಸ್ಟ್ ಕಾಡುವ ಪ್ರಶ್ನೆ ನಮ್ಮ ಮನೆಯ ಆರ್ಥಿಕ ಸ್ಥಿತಿ, ನಮ್ಮ ಕುಟುಂಬದ ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಐತಿ, ನಮ್ಮ ಕುಟುಂಬದ ಆರ್ಥಿಕ ಸ್ಥಿತಿ ಅಂದ್ರ ಮನ್ಯಾಗ ರೊಕ್ಕದ ಪರಿಸ್ಥಿತಿ ಹೆಂಗೈತಿ ಅಂಥೇಳಿ ಇದು ಭಾಳ ಅವಶ್ಯಕತೆ ಐತಿ. ಯಾಕಂದ್ರೆ ಎಷ್ಟೋ ಸಲ ಕೇಳ್ತೇವೆ ನಾವು ಏನಂತಂದ್ರೆ, ನೀವು ಲೈಫ್ದಾಗ ಏನೇ ಮಾಡ್ಬೇಕಾದ್ರೆ ಮೊದಲು ರೊಕ್ಕ ಬೇಕು. ಬಟ್ ನಾ ಹೇಳ್ತೇನೆ, ರೊಕ್ಕ ಎಲ್ಲದಕ್ಕೂ ಫೈನಲ್ ಅಲ್ಲ, ಅದ ಅಲ್ಟಿಮೇಟ್ ಅಲ್ಲ. ಹೆಂಗ್ರಿ ಸರ್ ಏನ ನೋಡ್ರಿ, ನೀವು ಡಾಕ್ಟರ್ ಆಗ್ಬೇಕಂತ ಏನ್ ಇರ್ತೈತಿ, ಎಂ ಬಿ ಬಿ ಎಸ್ ಮಾಡ್ಬೇಕಾಗಿರ್ತೈತಿ. ಡ್ರೀಮ್ ನಿಮ್ಮದು, ನಾ ಎಂ ಬಿ ಬಿ ಎಸ್ ಮಾಡಬೇಕು. ಹಾಗಿತ್ತಂದ್ರ ನೀವು ಯಾಸ್ ಯೂಸ್ವಲ್ ಆಗಿ ಏನ್ ಮಾಡ್ಬೇಕಪ್ಪ ಅಂದ್ರೆ ಜೆ ಇ ನೀಟ್ ಎಕ್ಸಾಮ್ ಬರ್ದಿರ್ತೆ ಬರಿಬೇಕಾಗ್ತದ. ಅಲ್ಲಿ ನೀವು ರ್ಯಾಂಕಿಂಗ್ ಒಳ್ಳೇದಿತ್ತಪ್ಪ ಅಂದ್ರೆ ಗೌರ್ಮೆಂಟ್ ಸೀಟ್ ಆಗ್ತದ. ಗೌರ್ಮೆಂಟ್ ಸೀಟ್ ಆದ ನಂತರ ನೀವು ಈಸಿಯಾಗಿ ಏನಾಗ್ಬೋದು, ಕಡಿಮೆ ಅಮೌಂಟ್ದಾಗ ಮುಗಿಸ್ಬೋದು. ನೋಡ್ರಿ, ಇಲ್ಲೂ ಅವಕಾಶ ಐತಿ. ಎಷ್ಟೋ ಜನ ನಿಮ್ಗೆ ಕಾಲ್ ಕಳೆದು ಬಿಡ್ತಾರೆ, ಏ ಅದೆಲ್ಲ ಆಗೋದಿಲ್ಲ, ಅದೆಲ್ಲ ಭಾಳ ಶ್ರೀಮಂತಿದ್ದಾರ ಮಾಡ್ಬೇಕು, ಭಾಳ ರೊಕ್ಕ ಬೇಕು, ಕೋಟಿ ಗಂಟ್ಲೆ ಅಂಥೇಳಿ ನಿಮ್ಮ ಕಾಲ್ ಕಳಿತಾರು. ಹೀಗಾಗಿ ನೀವು ನೀವು ನೀಟ್ ಎಕ್ಸಾಮ್ದಾಗ ಅಥವಾ ಸಿ ಟಿ ಎಕ್ಸಾಮ್ದಾಗ ನೀವು ಜಾಸ್ತಿ ಅಂದ್ರೆ ಒಳ್ಳೆ ರ್ಯಾಂಕ್ ತೊಗೊಂಡ್ರಂದ್ರೆ ನಿಮ್ಗೆ ಗೌರ್ಮೆಂಟ್ ಸೀಟೇ ಸಿಗ್ತಾವ ಅಂತ ಹೇಳ್ತೀನಿ ಸ್ನೇಹಿತರೆ. ಹೀಗಾಗಿ ಅದ ಅಲ್ಟಿಮೇಟ್ ಅಲ್ಲ, ಇದೊಂದು ನಿಮ್ಮ ತಲೆಯಾಗಿರ್ಲಿ. ಕೆಲವೊಂದು ಹುಡುಗರು ಹೆಂಗಿರ್ತಾರಂದ್ರೆ Extreme ಶಾನೆ ಇದ್ದಿರ್ತಾರೆ ಅವ್ರು, ಬರೇ ಬುದ್ಧಿವಂತರಲ್ಲ, ಅತಿ ಬುದ್ಧಿವಂತರಿರ್ತಾರೆ. ಅವ್ರು ಟ್ರೈ ಮಾಡ್ಬೇಕು. ಎಷ್ಟೋ ಜನ ಅವ್ರು ಡಿಮೋಟಿವ್ ಮಾಡಿ ಅವ್ರ ಫ್ಯಾಮಿಲಿ ಪರಿಸ್ಥಿತಿ ನೋಡಿ, ಕೌಟುಂಬಿಕ ಪರಿಸ್ಥಿತಿ ನೋಡಿ, ಏ ನಿನಗೆ ಆಗೋದಿಲ್ಲ ಬಿಡ, ಅದು ರೊಕ್ಕ ಭಾಳ ಐತೆ ಅಂತ ಹೇಳಿ ಕಾಲ್ ಕೇಳ್ತಾರೆ. ಹೀಗಾಗಿ ವಿದ್ಯಾರ್ಥಿಗಳು ನೀವು ಸ್ವಂತ ಥಿಂಕ್ ಮಾಡ್ರಿ, ಆ ಎಕ್ಸಾಮ್ಗಳನ್ನ ರ್ಯಾಂಕಿಂಗ್ ಚಲೋ ಬರಾಕ ಟ್ರೈ ಮಾಡ್ರಿ. ಹಾಗಾದ್ರೆ ಜೆ ಇ ನೀಟ ನೋಡ್ರಿ, ಈ ಜೆ ಇ ಎಕ್ಸಾಮ್ ಪಾಸ್ ಆದ್ರೆ ನೋಡ್ರಿ ನೀವು I I T ಒಳಗೆ ಸೀಟ್ ತೊಗೋಬೋದು. ಇದ್ರೊಳಗ I I T ಒಂದ್ಸಲ ನೀವು ಎಂಟ್ರಿ ಸೀಟ್ ತೊಗೊಂಡ್ರೆ ಮುಗೀತದೆ, ನಿಮ್ಮ ಲೈಫ್ ಸೆಟ್ಲ್ ಆದಾಗ ಅಂತ ತಿಳ್ಕೊಂಬಿಡೋದು. ಆಮೇಲೆ ಇಂಜಿನಿಯರಿಂಗ್ ಇಂಜಿನಿಯರಿಂಗ್ ಗೌರ್ಮೆಂಟ್ ಕಾಲೇಜ್ಗಳು ಸಿಗ್ತಾವ. ಇಲ್ಲಿ ಮ್ಯಾನೇಜ್ಮೆಂಟ್ ಸೀಟ್ ನಾವು ಇಂಜಿನಿಯರಿಂಗ್ ಮಾಡಕ್ಕೆ ಹೋದ್ರೆ ಎಲ್ಲವೂ ಕೂಡ ಎಂ ಬಿ ಬಿ ಎಸ್ ಆಗಿರ್ಬೋದು, ಬಿ ಎಚ್ ಎಮ್ ಎಸ್ ಆಗಿರ್ಬೋದು, ಬಿ ಎ ಎಮ್ ಎಸ್ ಆಗಿರ್ಬೋದು, ಇವೆಲ್ಲ ನಾವು ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಸೀಟ್ ತೊಗೊಂಡಪ್ಪ ಅಂತಂದ್ರೆ ನಾವೇರೇ ಮಾಡಕ್ಕೆ ಹೋದಂದ್ರೆ ಬಹಳಷ್ಟು ಲಕ್ಷ ಗಂಟಲೆ ರೊಕ್ಕ ಬೇಕಾಗ್ತಾವೆ ನಮಗೆ. ಓಕೆ, ಹೀಗಾಗಿ ನಾವು ಆದಷ್ಟು ಗೌರ್ಮೆಂಟ್ ಸೀಟ್ ತೊಗೊಳಕ್ಕೆ ಟ್ರೈ ಮಾಡಬೇಕು. ಇದಕ್ಕೆ ನೀವು ಆನ್ಲೈನ್ ಕೋಚಿಂಗ್ಗಳನ್ನ ಮಾಡ್ಬೋದು ಅಥವಾ ಆಫ್ಲೈನ್ ಕೋಚಿಂಗನ್ನ ಮಾಡ್ಬೋದು. ಇದೇನ್ರಿ ಜಸ್ಟ್ ಐಡಿಯಾ. ಕೆಲವು ಬ ಇದು ಗೊತ್ತಿಲ್ಲ ಪಾಪ ಎಷ್ಟೋ ಹುಡುಗರು ನನ್ಗೆ ಫೋನ್ ಮಾಡಿ ಕೇಳ್ತಾರೆ, ಸರ್ ನಾ ಏನು ಮಾಡ್ಬೇಕು ರೀ, ನೀಟ್ ಎಕ್ಸಾಮ್ ಅಂತಾರೆ, ಜೆ ಇ ಅಂತಾರೆ, ಸರ್ ನನಗೆ ಇನ್ನೂ ಕ್ಲಿಯರಾಗಿ ಐಡಿಯಾ ಬರುವತ್ರಿ, ಅದು ಯಾವ ರೀತಿ ರೀ ಅಂತೇಳಿ ಕೇಳ್ತಾರೆ. ಹೀಗಾಗಿ ಸ್ನೇಹಿತರೆ ಇದು ಬೇಸಿಕ್ ಇಷ್ಟು ಗೊತ್ತಿರಬೇಕು. ಅದೇ ರೀತಿ ಸಿ ಇ ಟಿ ಅಂತೇಳಿ ಕರ್ನಾಟಕ ಸರ್ಕಾರ ನಡೆಸುವಂಥ ಸಿ ಇ ಟಿ ಒಳಗೂ ಕೂಡ ನಮ್ಮ ಕರ್ನಾಟಕದಲ್ಲಿಯೇ ಗೌರ್ಮೆಂಟ್ ಕಾಲೇಜ್ಗಳಿಗೆ ಅಡ್ಮಿಷನ್ ತೊಗೋಬೋದು. ಅಂದ್ರೆ ರ್ಯಾಂಕಿಂಗ್ ಚಲೋ ಬಂತಂದ್ರೆ engineering B H M S ಈ ರೀತಿ ಮಾಡ್ಬೋದು. ಇದು ಜೆ ಇ ನೀಟ್ ಬಗ್ಗೆ. ಆದ್ರೆ ನೆಕ್ಸ್ಟ್ ಐತಿ ನೋಡ್ರಿ, ಆಫ್ಟರ್ ಸೈನ್ಸ್. ಆಫ್ಟರ್ ಸೈನ್ಸ್ ಮಾಡಕ ನಮ್ಗೆ ಏನೇನು ಅವಕಾಶಗಳದಾವ ಇದ್ರ ಮುಂದೆ ಹೋಗಿ ಏನು ಹೇಳ್ತೇನಪ್ಪ ಅಂದ್ರೆ ನೆಕ್ಸ್ಟ್ ಸ್ಟೆಪ್ ನಾನು ಆರ್ಟ್ಸ್ದು ಹೇಳ್ತೇನೆ ರೀ, ಕಾಮರ್ಸ್ದು ಹೇಳ್ತೇನೆ. ಆಮೇಲೆ ಈಗ ನಮ್ಮ ರೂರಲ್ ಬ್ಯಾಕ್ಗ್ರೌಂಡ್ ಹುಡುಗರು ಇರ್ತಾರಲ್ರಿ, ಅವ್ರು ಇಮಿಡಿಯೇಟ್ ಜಾಬ್ ಬೇಕಾಗಿರ್ತೈತೆ ಅವ್ರಿಗೆ. ಸರ್ ಎಲ್ರಿ, ಎಲ್ಲಿ ಬಿ ಎಮ್ ಎಸ್, ಎಲ್ಲಿ ಎಂ ಬಿ ಬಿ ಎಸ್, ಎಲ್ಲಿ ಇಂಜಿನಿಯರಿಂಗ್ ಇಲ್ಲ ಸರ, ಸದ್ಯಕ್ಕೆ ನಂದ ಮತ್ತು ನಮ್ಮ ಅಪ್ಪಂದ ನಮ್ಮ ಒಂದು ಹೊಟ್ಟೆ ತುಂಬಿರೋ ಸಾಕ್ರಿ ಸರ, ಅಂಥದ್ದು ಯಾವ್ದಾರ ಒಂದು ನನಗೆ ಜಾಬ್ ಆಕೈತಿ, ನೇವಿ ಏರ್ಫೋರ್ಸ ಯಾವ ರೀತಿ ಇದಾವೆ, ಹೈಟ್ ಎಷ್ಟೈತಿ ಅದು ಎಕ್ಸ್ಪ್ಲೇನ್ ಮಾಡ್ತೀನಿ. ಲಾಸ್ಟ್ ತನಕ ವಿಡಿಯೋ ನೋಡ್ರಿ. ಓಕೆ, ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದ್ರೆ ಇದನ್ನು ಕೇಳಿ ಒಬ್ಬ ವಿದ್ಯಾರ್ಥಿ ಲೈಫ್ ಸೆಟ್ಲ್ ಆದ್ರೆ ಅದು ನನಗೆ ಖುಷಿ ಅಂತ ಹೇಳ್ತೀನಿ. ನೋಡ್ರಿ, after science B S C ಮಾಡ್ಬೇಕು. ಇದು ಏನೂ ಇಲ್ಲ ಅಂದ್ರೆ ಇದನ್ನ ಮಾಡಬೇಕ, ಇದನ್ನ ಬಿಟ್ಟು ಮನ್ಯಾಗ ಕೊಂಡೋದಿಲ್ಲ. ಏನೂ ಇಲ್ಲಪ್ಪ ಅಂತಂದ್ರೆ ಇದನ್ನಾದರೂ ಮಾಡಬೇಕ. ಬಿ ಎಸ್ ಸಿ ಮಾಡಿದ ನಂತರ ನಿಮ್ಗೆ ನೋಡ್ರಿ ಇದು ಮೂರು ವರ್ಷ ಇರ್ತದ. ಬಿ ಎಸ್ ಸಿ ಮಾಡಿ ಕಾಂಪಿಟೇಟಿವ್ ಸ್ಪರ್ಧಾತ್ಮಕ ಪರೀಕ್ಷೆಯನ್ನೇ ಎದುರಿಸ್ಬೋದು ನೀವು. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಎದುರಿಸ್ಬೋದು ಅಂದ್ರ ನೀವು U P S C try ಮಾಡ್ತಿರಲ್ರಿ, I A S, K A S, ಆಮೇಲೆ ಡಿಗ್ರಿ ಮೇಲೆ ಬಹಳಷ್ಟು ಜಾಬ್ ಇರ್ತಾವು, ಈ ಫೀಲ್ಡಿಗೆ ಬರ್ಬೋದು ನೀವು ವಾಪಸ್. ಆಮೇಲೆ ನೆಕ್ಸ್ಟ್ ಏನಪ್ಪಾ ಅಂತಂದ್ರ ಇಲ್ಲಿ ಟೀಚಿಂಗ್ ಫೀಲ್ಡ್ ಅಂದ್ರ B S C B Ed ಮಾಡ್ರೆ ಇತ್ತೀಚಿನ ದಿನಗಳಲ್ಲಿ ಈ ಸೈನ್ಸ್ ಬ್ಯಾಕ್ಗ್ರೌಂಡ್ ಮೇಲೆ ಇರುವಂತ ಟೀಚರ್ಸ್ ಅನ್ನ ಜಾಸ್ತಿ ಅಪಾಯಿಂಟ್ಮೆಂಟ್ ಮಾಡ್ಕೊಳಕತ್ತಾರ. ಹೀಗಾಗಿ ಇಲ್ಲಿ ಟ್ರೈ ಮಾಡ್ಬೋದು. ಏ ಸರ್ ಏನಿಲ್ರಿ, ಒಟ್ಟ ಏನು ಒಣ ಹೊಸ ಬರಬೇಡ, ನಂಗೆ ಸಾಲಿ ಮನಿ ಅಷ್ಟೇ ಸಾಕು, ಹುಡುಗರು ಅದನ್ನ ನಾಲ್ಕು ಅಕ್ಷರ ಹೇಳಿ ಆರಾಮ್ ಇರ್ತೇನೆ ಅಂತ ಹೇಳಿ ಡಿಸೈಡ್ ಮಾಡಿದಾರ. ಇಲ್ಲಿ ಬಿ ಎಡ್ ಮಾಡ್ಕೋಬೋದು ನೀವು. ಸ್ಪೆಷಲಿ ಲೇಡೀಸ್ ಇದಕ್ಕೆ ಭಾಳಷ್ಟು ಅವಕಾಶ ಐತೆ, ಅದಕ್ಕೆ ಲೇಡೀಸ್ಗೆ ಅನುಕೂಲತೆನೂ ಕೂಡ ಐತಿ ಬಿ ಎಸ್ ಸಿ. ಇನ್ನು ಇಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ನೋಡ್ರಿ, ರೊಕ್ಕಿಲ್ಲ ಏನಿಲ್ಲಪ್ಪ ಅಂತಂದ್ರೆ ಸರ್ ನಾ I S K S coaching ಹೋಗ್ಬೇಕು ಅಂದಾಗ ಸರ್ಕಾರದವ್ರ ಕರೀತಾರ, ನೀವು ಪ್ರೀ ಕೋಚಿಂಗ್ ಸೆಲೆಕ್ಷನ್ ಆಗಿಯೂ ಕೋಚಿಂಗ್ ತೊಗೋಬೋದು. ಇಲ್ಲಿ ಅರ್ಥ ಆಗತ್ತೆ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಐಡಿಯಾ ಇಲ್ಲ ಅದು. ಸರ್ ಡೆಲ್ಲಿಗೆ ಹೋಗ್ಬೇಕಂತಾರ್ರಿ, ಡೆಲ್ಲಿಗೆ ಹೋಗ್ಬೇಕಾದ್ರೆ ಭಾಳಷ್ಟು ರೊಕ್ಕ ಬೇಕು ನಮಗೆ, ಬೆಂಗ್ಳೂರಿಗೆ ಹೋಗ್ಬೇಕಾದ್ರೆ ಭಾಳಷ್ಟು ರೊಕ್ಕ ಬೇಕು, ಹೈದ್ರಾಬಾದ್ಗೆ ಹೋಗ್ಬೇಕಾದ್ರೆ ಭಾಳಷ್ಟು ರೊಕ್ಕ ಬೇಕಂತೀರಿ. ಬಟ್ ನೀವು ಅದು ಪ್ರೀ ಕೋಚಿಂಗ್ ಒಂದ್ಸಲ ನೀವು ಎಕ್ಸಾಮ್ ಪಾಸ್ ಆದ್ರೆ ಗೌರ್ಮೆಂಟೇ ನಿಮ್ಗೆ ಎಲ್ಲ ಹಣಕ ಹಣಕಾಸಿನ ಅನುಕೂಲ ಮಾಡಿಕೊಟ್ಟ ಒಂಬತ್ತು ತಿಂಗಳು ಎಂಟು ತಿಂಗಳು ಈ ರೀತಿ ಕೋಚಿಂಗನ್ನು ಕೂಡ ಕೊಡ್ತಾರೆ. ಹೀಗಾಗಿ ಇದು ಅವಕಾಶ ಐತಿ. ನೀವು ಎಲ್ಲ I S ನನ್ನ ಕೈಲಿ ಆಗೋದಿಲ್ಲ ಬಿಡು, ರೊಕ್ಕ ಭಾಳ ಬೇಕಂತೇಳಿ ಮನೆ ಹಾಕೊಂಡು ಬೇಡ ಕೋಚಿಂಗ್. ಓಕೆ, ಇದು ಅವಕಾಶ ಐತಿ. ಇದು ಮಿನಿಮಮ್ ಇದನ್ನೇ ಮಾಡಬೇಕು. ಇನ್ನು ಬಿ ಸಿ ಎ ಮಾಡ್ರೆ ಒನ್ ಸೆಕೆಂಡ್ ನೀವೇನಪ್ಪ ಅಂತಂದ್ರೆ I T ಸೆಕ್ಟರ್ದಾಗ ನಿಮ್ಮ ಮಿನಿಮಮ್ ನಿಮ್ಮ ಬ್ರೇನ್ ಎಲ್ಲ ಅದ್ರೊಳಗೆ ಹಾಕಿ ಒಂದು ಸ್ವಲ್ಪ ವರ್ಕ್ ಮಾಡ್ರಪ್ಪ ಅಂತಂದ್ರೆ ಗೊತ್ತಿರ್ತೈತಿ ನಿಮ್ಗೆ ಅದು ಯಾವ ರೀತಿ ವರ್ಕ್ ಇರ್ತೈತಿ ಅಂತ ಹೇಳಿ. ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಬೆಂಗ್ಳೂರಿಗೆ ಹೋದ್ರಪ್ಪ ಅಂತಂದ್ರೆ ನಿಮ್ಗೆ ಅಲ್ಲಿ ನಿಮ್ದು ಯಾವ ರೀತಿ ವರ್ಕ್ ಇರ್ತೈತಿಲ್ಲ ಆ ರೀತಿ ಪೇಮೆಂಟ್ಗಳನ್ನ ಕೂಡ ಸಿಗ್ತೈತಿ. ಹೀಗಾಗಿ ಲೈಫ ನಿಮ್ಮದು ಸೆಟ್ಲ್ ಮಾಡ್ಕೋಬೋದು. ಇದು ಇದೆ. ಆಮೇಲೆ Medical and J E NEET, ಆಮೇಲೆ ಇಂಜಿನಿಯರಿಂಗ್ ಅದ ಬರ್ತವೆ. ಆಮೇಲೆ ಅಗ್ರಿಕಲ್ಚರ್ ಕೆಲವೊಂದು ಪೋಸ್ಟ್ಗಳನ್ನ ಕರೀತಾರೆ ಅಗ್ರಿಕಲ್ಚರ್ ಮೇಲೆ ಕೆ ಪಿ ಎಸ್ ಸಿ ಒಳಗೆ ಆಗಿರ್ಬೋದು. ಕೆ ಪಿ ಎಸ್ ಸಿ ಅಂದ್ರೆ ಜಾಸ್ತಿ ಮಾತಾಡೋದು ಬೇಡ ಈಗ. ನೋಡ್ರಿ, ಅಗ್ರಿಕಲ್ಚರ್ದಾಗು ಪೋಸ್ಟ್ ಕರಿತಾರೋ ಅವು ಒಳ್ಳೆ ಭಾರಿ ಚ ಬೆಸ್ಟ್ ಪವರ್ಫುಲ್ ಪೋಸ್ಟ್ ಇರ್ತಾವೆ, ಅವನು ಕೂಡ ನೀವು ಅಪಾಯಿಂಟ್ ಆಗ್ಬೋದು. ಆದ್ರೆ ಮಿನಿಮಮ್ ಏನಪ್ಪ ಅಂದ್ರೆ ಬಿ ಎಸ್ ಸಿ ಮಾಡ್ಕೋಬೇಕು. ಇದೇನ್ರಿ ನೆಕ್ಸ್ಟ್ ಎಜುಕೇಶನ್ ಕಂಟಿನ್ಯೂ ಮಾಡೋದು ಹೇಳ್ತಾನೆ ನಾ. ಇನ್ನು ಮಿನಿಮಮ್ ನಾವು ಯಾವ ಜಾಬ್ ಹಿಡ್ಬೇಕು ಅನ್ನೋದನ್ನು ಹೇಳ್ತಾನೆ ನಾ. ನೋಡ್ರಿ, next navy S S R medical ಅಂತ ಹೇಳಿ. ಇದು ನೀವೇನ್ ಯಾರಿಗೆ ಅವಕಾಶ ಸಿಗ್ತೈತಿ ಅಂದ್ರೆ ಪಿ ಯು ಸಿ ಒಳಗ ಬಯಾಲಜಿ ಮಾಡಿರ್ಬೇಕು. ಪಿ ಯು ಸಿ ಸೈನ್ಸ್ ಒಳಗೆ ಕಂಪಲ್ಸರಿ ಬಯಾಲಜಿ ಇರ್ಬೇಕು ಇದು. ಆಮೇಲೆ ಇದು ಪರ್ಮನೆಂಟ್ ಜಾಬ್. ಇದು ಪ್ರತಿ ವರ್ಷಕ್ಕೆ ಒಂದ್ಸಲ ಕರಿತಾರೋ. ಇಲ್ಲಿ ಸಮಸ್ಯೆ ಏನಪ್ಪಾ ಅಂತಂದ್ರೆ ನಮ್ಮ ಹುಡುಗರ್ದ ಭಾಳಷ್ಟು ಹುಡುಗರು ಹೈಟ್ ಕಡಿಮೆ ಇರ್ತೈತಿ. ನೀವು ಸೈನ್ಸ್ ಮಾಡಿದಾರ ನೋಡ್ರಿ, ಹೈಟ್ ಕಡಿಮೆ ಇದ್ದಾರ, ಬರೀ ಒನ್ ಫಿಫ್ಟಿ ಸೆವೆನ್ ಹೈಟ್ ಇರ್ತೈತಿ. ಅದಕ್ಕೆ ಭಾರಿ ಬೆಸ್ಟ್ ಜಾಬ್ ಇದು. ಸ್ವತಃ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇದೆಲ್ಲ ಇನ್ಫಾರ್ಮೇಶನ್ ತೆಗೆದ್ರಿ. ಭಾರಿ ಬೆಸ್ಟ್ ಜಾಬ್, ಒಳ್ಳೆ ಪೇಮೆಂಟ್ ಇರ್ತೈತಿ, ಪರ್ಮನೆಂಟ್ ಪ್ರತಿ ವರ್ಷ ಕರಿತಾರೋ. ಬಯಾಲಜಿ ಇರಬೇಕು. ಇದು ಎಕ್ಸಾಮ್ ಪ್ಯಾಟರ್ನ್ ಹೆಂಗಿರ್ತೈತಿ ನೋಡ್ರಿ. P C B physics chemistry bio ಮೇಲೆ ಟ್ವೆಂಟಿ ಫೈವ್ ಮಾರ್ಕ್ಸ್ ಇರ್ತೈತಿ, ಮ್ಯಾಥ್ಸ್ ಇರೋದಿಲ್ಲ. ಆಮೇಲೆ G K twenty five, English grammar twenty five, maths twenty five ಈ ರೀತಿ ಇರ್ತದ. ಆಮೇಲೆ ಫಿಸಿಕಲ್ ಕರೀತಾರೆ ಎಕ್ಸಾಮ್ ಪಾಸ್ ಕ್ವಾಲಿಫೈ ಆದ ನಂತರ ಒನ್ ಇಷ್ಟು ಒನ್. ಆಮೇಲೆ ಆರೂವರೆ ನಿಮಿಷದಾಗ ಆರು ನಿಮಿಷ ಮೂವತ್ತು ಸೆಕೆಂಡ್ದಾಗ ಹದಿನಾರು ಮೀಟರ್ ರನ್ನಿಂಗ್ ಹೊಡುತ್ತೆ, ಈಸಿಯಾಗಿ ಹೊಡೆದ ಹೊಡಿತೀರಿ. ಆಮೇಲೆ ಇಯರ್ಲಿ ಒಂದ್ಸಲ ಕಾಲ್ಫಾರ್ಮ್ ಆಗ್ತೀವಿ. ಇದು ಭಾರಿ ಬೆಸ್ಟ್ ವೇ. ಅರ್ಥ ಆಗ್ತದೆ ಸ್ನೇಹಿತರೆ. ಇದೇನಪ್ಪ ನಮ್ಗೆ ಸರ್ ಏನೂ ಇಲ್ರಿ, ನಾವು ಒಳ್ಳೆ P U C science score ಮಾಡಿದನು, ನನಗೆ ಜಾಬ್ ಅದ ನಮ್ಮ ಮನೆಗೆ ಭಾಳ ನೆಸೆಸರಿ ಐತಿ. ಓಕೆ, ನಮ್ಮ ನನ್ನ ನಂಬಿ ನಮ್ಮ ಮನ್ಯಾಗಿನಾರು ವೇಟ್ ಮಾಡಕತ್ತಾರು. ಹ್ಞೂ ನಮ್ಮಪ್ಪ, ನಮ್ಮವ್ವ, ನಮ್ಮ ತಂಗಿ, ನಮ್ಮ ತಮ್ಮ ಇವರೆಲ್ಲ ವೇಟ್ ಮಾಡತ್ತಾರ ಅಂದಾಗ ಈ ಜಾಬನ್ನು ನೀವು ಟ್ರೈ ಮಾಡ್ಬೋದು. ಇದೇ ರೀತಿಯಲ್ಲಿ ಟೆಂತ್ ಮೇಲೆ ನೋಡ್ರಿ, ಟೆಂತ್ ಮೇಲೆ ಇರ್ತದ. ಬಟ್ ಏನಪ್ಪ ಅಂತಂದ್ರೆ ನಿಮ್ದು ಪಿ ಯು ಸೈನ್ಸ್ ನಾಲೆಜನ್ನು ಇಲ್ಲಿ ಹಾಕಿ ಎಕ್ಸಾಮ್ ಪಾಸ್ ಆಗ್ಬೋದು ನೀವು. ಟೆಂತ್ ಮೇಲೆ ರ್ಯಾಲಿ, ನೇವಿ ಓಪನ್ ರ್ಯಾಲಿ ಕರೀತಾರ, ಎಮ್ ಆರ್ ಅಂತ ಹೇಳ್ರಿ, agniveer ಟೈಪ. ಅಲ್ಲಿ ನೀವು ಆಫ್ಲೈನ್ ಎಕ್ಸಾಮ್ ಇರ್ತೈತಿ. ಈ ಟ್ವೆಂಟಿ ಫೈವ್ ಇಂಗ್ಲೀಷ್ ಬೇಸಿಕ್ ಇರ್ತೈತಿ, ಟ್ವೆಂಟಿ ಫೈವ್ ಜಿ ಕೆ ಅದ್ರಾಗ ಮೆಂಟಲ್ ಎಬಿಲಿಟಿದು ಇರ್ತೈತಿ. ಇದೊಂದು ಕಾಮನ್ ಸೆನ್ಸ್ ನಿಮ್ಗೆ ತಿಳ್ಕೊಬೇಕು. ಅನಂತರ ನೀವು ಆನ್ಲೈನ್ ಕ್ಲಾಸ್ ಮಾಡ್ಕೊಂಡಾಗಿರ್ಬೋದು ಅಥವಾ ಕೋಚಿಂಗ್ ಸೆಂಟರ್ಗಳಿಗೆ ಬಂದ ಇನ್ನಷ್ಟು ಮಾಹಿತಿಗಳನ್ನ ತಗೋಬೋದು. ಇದಕ್ಕೆ ಈ ಎಕ್ಸಾಮ್ಗೆ ಬೆಸ್ಟ್ ಬುಕ್ ಯಾವ್ದ? ಅರಿಹಂತ್ ಪಬ್ಲಿಕೇಶನ್ಸ್ ಬುಕ್. ಯಾವ್ದ್ರಿ? ಅರಿಹಂತ್ ಪಬ್ಲಿಕೇಶನ್ಸ್ ಬುಕ್ ಸ್ನೇಹಿತರೆ. ಹೀಗಾಗಿ ಇದು ನೋಡ್ರಿ, ಇದು ಬೆಸ್ಟ್ ವೇ ಇದ್ರಿ.
ಅಂದ್ರೆ ಶಾರ್ಟ್ ಟರ್ಮ್ದಾಗ ನಾವು ಜಾಬ್ ಹುಡ್ಕೋಬೇಕಾದ್ರೆ ಸೈನ್ಸ್ ಸರಿಗೆ. ಅದೇ ರೀತಿ ಏರ್ಫೋರ್ಸ್ ಅಲ್ಲಿ ಇರ್ತದೆ, ಇದು same one fifty seven height ಇರ್ತದ ನೋಡ್ರಿ. ಆರೂವರೆ ನಿಮಿಷದಾಗ ಇದು ಕೂಡ ಹದಿನಾರು ನೂರು ಮೀಟರ್ಸ್ ಅನ್ನ ಮಾಡಬೇಕು. ಇಲ್ಲಿ ಫಸ್ಟ್ ಒಂದು ಎಕ್ಸಾಮ್ ಇರ್ತೈತಿ, ಹಂಡ್ರೆಡ್ ಮಾರ್ಕ್ಸ್ ಫಸ್ಟ್ ಟೆಸ್ಟ್ ಇರ್ತದೆ. ಇದ್ರಲ್ಲಿ ನೋಡ್ರಿ reasoning, English grammar, maths, G K ಇರ್ತೈತಿ. ಇದಾದ ನಂತರ ಮತ್ತೆ ಸೆಕೆಂಡ್ ಎಕ್ಸಾಮ ಸೈಕಾಲಜಿ ಬೇಸ್ ಮೇಲೆ ಫಿಫ್ಟಿ ಮಾರ್ಕ್ಸ್ ಸೆಕೆಂಡ್ ಟೆಸ್ಟ್ ಇರ್ತೈತಿ. ಹೆಂಗ್ರಿ ಸೈಕಾಲಜಿ ಬೇಸ್ ಮೇಲೆ. ಅನಂತರ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ತಾರ. ಅನಂತರ ಗ್ರೂಪ್ ಡಿಸ್ಕಷನ್ ಇರ್ತೈತಿ. ಅಲ್ಲಿ ಒಂದ್ ಸ್ವಲ್ಪ ನಿಮ್ಗೆ ಇದು ಇಂಗ್ಲೀಷ್ನಾಗ ಇರ್ತೈತ್ರಿ, ಸ್ಕಿಲ್ ಇರ್ಬೇಕು ನಿಮ್ಗೆ ಮಾತಾಡೋ ಸ್ಕಿಲ್. ಅನಂತರ ಒಬ್ಬರ ಕೂಡ ನಿಮ್ಗೆ ಯಾವುದೋ ಒಂದು ವಿಷಯನ ಪ್ರಸ್ತಾಪ ಮಾಡಕ್ ಕೊಡ್ತಾರ ಅವರ ಒಬ್ಬರ ಸಿಂಗಲ್ ಆಗಿನೂ ಕೂಡ ಅದನ್ನ ಎಕ್ಸ್ಪ್ರೆಸ್ ಮಾಡ್ಬೇಕು. ಆ ಸ್ಕಿಲ್ ನೋಡ್ಕೊಂಡು ಅದಾದ ನಂತರ Medical ಆದ ನಂತರ ನೀವು ಸೆಲೆಕ್ಷನ್. ಇದು ಬೆಸ್ಟ್ ಜಾಬ್ ಇರೋದು, ಶಾರ್ಟ್ ಟರ್ಮ್ದಾಗ ಬೆಸ್ಟ್ ಜಾಬ್. ನೀವೇನು ಎರಡು ವರ್ಷ ಸೈನ್ಸ್ ಆಗಿ ಸಿಕ್ಕಾಪಟ್ಟೆ ಸ್ಟಡಿ ಮಾಡಿರ್ತಾರಲ್ರಿ, ಆ ಸ್ಟಡಿ ಮಾಡಿದ್ದನ್ನ ಇಲ್ಲಿ ಸ್ವಲ್ಪ ಎಫರ್ಟ್ ಹಾಕಿರಪ್ಪ ಅಂತಂದ್ರೆ ಇಮಿಡಿಯೇಟ್ ಜಾಬ್ ಸಿಗ್ತೈತಿ. ಇದು ಬಡವರ ಹುಡುಗರಿಗೆ ಹೇಳಿ ಮಾಡಿಸಿದಂಥದ್ರಿ. ಅರ್ಥ ಆಗದೆ ಸ್ನೇಹಿತರೆ, ಇದನ್ನ ಸ್ವಲ್ಪ ಟ್ರೈ ಮಾಡ್ರಿ. ನೆಕ್ಸ್ಟ್ ಇನ್ನು ಎನ್ ಡಿ ಎ ಇರ್ತೈತಿ, ಯು ಪಿ ಎಸ್ ಆರ್ ನಡೆಸ್ತಾರ, ಇಲ್ಲೂ ಭಾಳಷ್ಟು ಪೇಮೆಂಟ್ ಇರ್ತದ. ಇದಕ್ಕೂ ಸೀರಿಯಸ್ ಆಗಿ ನೀವು ಕೋಚಿಂಗ್ ತಗೊಂಡ ಟ್ರೈ ಮಾಡ್ಬೇಕು. ಸರ್ ಕೋಚಿಂಗ್ ಕೋಚಿಂಗ್ ಇಲ್ಲದನೂ ಮಾಡ್ಬೋದು, ಬಸ್ಟ್ ಅಗ್ದಿ ಸರಳವಾಗಿ. ಓಕೆ, ಎಷ್ಟೋ ನೀವು ಈಗ ಅಡ್ಮಿಷನ್ ಮಾಡ್ರಪ್ಪ ಅಂದ್ರೆ ಬಿ ಎಸ್ ಸಿ ಅದು ಎಲ್ಲ ನೀವು ಸ್ಕಾಲರ್ಶಿಪ್ ಬರ್ತಾವೆ, ಅದ ಸ್ಕಾಲರ್ಶಿಪ್ ಇನ್ವೆಸ್ಟ್ ಮಾಡಿ ಅದನ್ನ ಅಲ್ಲಿ ಯೂಸ್ ತಗೋಬೋದು ನೀವು. ಯಾಕಂದ್ರೆ ಎಷ್ಟೋ ಜನ ನೀವು ಪಿ ಯು ಸಿ ಮುಗಿದ ನಂತರ ಏನು ಮಾಡ್ತಾರಪ್ಪ ಅಂದ್ರೆ ಡಿಗ್ರಿ ಮುಗಿಸಿದ ನಂತರ ನೌಕರಿ ಹುಡುಕಾಡದ್ರಿ ಟ್ರೈ ಮಾಡ್ತಾರೆ. ಬಟ್ ಪಿ ಯು ಸಿ ಮುಗಿಸಿದ ನಂತರ ನೀವು ಅದಕ್ಕೆ ಪ್ರಯತ್ನ ಮಾಡಕತ್ರಿ ಅಂದ್ರೆ ಪಕ್ಕಾ ಏನಾದರೂ ಒಂದು ಆಗೇ ಆಗ್ತದೆ, ಸೆಟ್ಲ್ ಆಗೇ ಆಗ್ತದೆ. ಯಾಕಂದ್ರೆ ಡಿಗ್ರಿ ಮುಗಿಸಿದ ನಂತರ ಜಾಬ್ ಹುಡ್ಕೋದು ಒಂದ, ವಿರಾಟ್ ಕೊಹ್ಲಿ ಔಟ್ ಆದ ನಂತರ ಆರ್ ಸಿ ಬ್ಯಾಟಿಂಗ್ ನೋಡೋದು ಒಂದ. ಅರ್ಥ ಆಗತೈತ್ರಿ? ಈ ರೀತಿ ಐತಿ. ಇದ್ರ ಅರ್ಥ ಏನಪ್ಪಾ ಅಂತಂದ್ರೆ ಒಂದ್ ಸ್ವಲ್ಪ ಕಾಲ ಮಿಂಚಿ ಹೋಗಿರ್ತೈತಿ ಅಂತ ಹೇಳ್ಬೋದು. ನೀವು ಲೈಫ್ದಾಗ ಬರೇ ಮೂರ ವರ್ಷ ಇನ್ವೆಸ್ಟ್ ಮಾಡ್ರಿ, ಮುಂದೆ ಜಾಸ್ತಿ ಓದಾಗ ಓದೋಂಗ ಅನಿಸ್ರೆ ಓದ್ರಿ, ಇಲ್ಲಾಂದ್ರೆ ಬಿಡ್ರಿ, ಲೈಫ್ ಒಂದ ಟ್ರ್ಯಾಕ್ ಹಿಡಿತೈತಿ ಅಂತ ಹೇಳ್ತೀನಿ ಸ್ನೇಹಿತರೆ. P U C commerce sir ನೋಡ್ರಿ, P U C commerce sir ನೋಡ್ರಿ, ಇಲ್ಲೂ ನೀವು ಬಿ ಸಿ ಎ ಮಾಡ್ಬೋದು, ಇದೊಂದು ನಿಮಗೆ ಗ್ರೇಟ್ ಅಪಾರ್ಚುನಿಟಿ ಐತಿ. ಅನಂತರ ಬ್ಯಾಂಕಿಂಗ್ ಎಕ್ಸಾಮ್, ಡಿಗ್ರಿ ಮುಗಿದ್ಮೇಲೆ ಬಿ ಕಾಮ್ ಮುಗಿದ್ಮೇಲೆ ಬ್ಯಾಂಕಿಂಗ್ ಎಕ್ಸಾಮ್ನ ಟ್ರೈ ಮಾಡ್ಬೋದು. ಅನಂತರ ಪಿ ಯು ಸಿ ನಂತರ ನಾವೇನು ಎಸ್ ಡಿ ಎಫ್ ಡಿ ಏನು ಕಾಂಪಿಟೇಟಿವ್ ಕರಿತಲ್ಲ, ಇದಕ್ಕೂ ಕೂಡ ಟ್ರೈ ಮಾಡ್ಬೋದು. ಆಮೇಲೆ ಇಲ್ಲಿ ಬಿ ಎನೂ ಮಾಡ್ಬೋದು ರೀ, ಸಬ್ಜೆಕ್ಟ್ ಕಾಂಬಿನೇಷನ್ ಸಬ್ಜೆಕ್ಟ್ ಇದ್ದಂದ್ರೆ ಬಿ ಎನೂ ಮಾಡ್ಬೋದು. ಬಿ ಎ ಮಾಡಿ ಬಿ ಎಡ್ ಮಾಡಿ ನಿಮ್ಗೆ ಹೈಸ್ಕೂಲ್ ಟೀಚರ್ ಆಗಕ್ಕೆ ಅವಕಾಶ ಇರೋದಿಲ್ಲ ಇಲ್ಲಿ, ಪಿ ಯು ಉಪನ್ಯಾಸಕರಾಗ್ಬೋದು ಬಿ ಕಾಮ್ದವ್ರು. ಓಕೆ, ಇದು ಬಿ ಕಾಮ್ದು. ನೆಕ್ಸ್ಟ್ ಆರ್ಟ್ಸ್ ಸರ್ ನೋಡ್ರಿ, ಇಲ್ಲಿ ಬತ್ ನೋಡಿ ಆರ್ಟ್ಸ್ ಏನ್ ಬತ್ರಿ ಆರ್ಟ್ಸ್ ಸರ್. ಆರ್ಟ್ಸ್ ಸರ್ ಹೆಂಗಪ್ಪ ಅಂತಂದ್ರ ಸೈನ್ಸ್ ಸರ್ ಎಲ್ಲಾ ಕಡೆ ಜಂಪ್ ಆಗ್ಬೋದು, ಬಟ್ ಆರ್ಟ್ಸ್ ಆರ್ಟ್ಸ್ ಸರ್ ಏನಪ್ಪಾ ಅಂದ್ರೆ ಲಿಮಿಟೆಡ್ ಐತಿ. ಬಟ್ ಒಂದು ಭಾರಿ ಅಪಾರ್ಚುನಿಟಿ ಏನಪ್ಪಾ ಅಂದ್ರ ಕಾಂಪಿಟೇಟಿವ್ ಫೀಲ್ಡ್ ಸಕ್ಸಸ್ ಆಗಕ್ಕೆ ಬೆಸ್ಟ್ ಇದು ಆರ್ಟ್ಸ್. ನಾವೇನು ಡಿಸ್ಕ್ರಿಪ್ಷನ್ ಆನ್ಸರ್ ಬರಿತಿರ್ತೇವಲ್ರಿ ವಿವರಣಾತ್ಮಕವಾಗಿ, ಅದಕ್ಕೆ ಇದು ಹೇಳಿ ಮಾಡಿಸಿದಂಥ ಒಂದು ಇದ್ರಿ ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇದ್ದಾರೆ ನೋಡ್ರಿ. ಇಲ್ಲಿ ಬಿ ಎ ಅಂತ ಮಾಡಬೇಕ, ಬ್ಯಾಡ್ ಅಂದ್ರೆ ಮಾಡ್ಬೇಕು. ಬಟ್ ಬಿ ಎ ಮಾಡೋದು ಹೆಂಗಪ್ಪ ಅಂತಂದ್ರೆ ಬಿ ಎ ಮಾಡುವಾಗ ಓದ್ಬೇಕು ನೀವು. ಬಿ ಎ ಸರ್ಟಿಫಿಕೇಟ್ಗಾಗಿ ಎಜುಕೇಶನ್ ಮಾಡಬೇಡ್ರಿ, ಲೈಫ್ ಸೆಟ್ಲ್ ಆಗಕ್ಕಾಗಿ ಎಜುಕೇಶನ್ ಮಾಡ್ರಿ. ಓಕೆ, ಇಂಡಿಯನ್ ಸಿಸ್ಟಮ್ ಹೆಂಗೈತಪ್ಪ ಅಂದ್ರೆ ನೀವು ಸರ್ಟಿಫಿಕೇಟ್ಗಾಗಿ ಎಜುಕೇಶನ್ ಮಾಡಂದ್ರೆ ಐದು ವರ್ಷ ಅಲ್ಲ, ಐದು ವರ್ಷ ರೀ, ಐದು ವರ್ಷ ಬಿಟ್ಟು ಆ ಸರ್ಟಿಫಿಕೇಟ್ ಎದಕ್ಕೂ ಉಪಯೋಗ ಬರೋದಿಲ್ಲ. ಅರ್ಥ ಆಗತ್ತೈತ್ರಿ? ಹೀಗಾಗಿ ಸರ್ಟಿಫಿಕೇಟ್ಗಾಗಿ ಎಜುಕೇಶನ್ ಬೇಡ, ಲೈಫ್ ಸೆಟ್ಲ್ ಆಗಕ್ಕಾಗಿ ಎಜುಕೇಶನ್ ಇರಬೇಕು. ಅದಕ್ಕೆ ಬಿ ಎ ಇದ್ದಾಗ ನಿಮ್ಮ ಲೈಫ್ದ ಟೈಮನ್ನು ಇನ್ವೆಸ್ಟ್ ಮಾಡ್ರಿ. ಒಳ್ಳೆ ಒಂದು ಡಿಗ್ರಿ ಕಾಲೇಜ್ ನೋಡ್ರಿ, ರೆಗ್ಯುಲರ್ ಡಿಗ್ರಿ ಹೋಗ್ರಿ, ಅಲ್ಲೇ ಒಂದು ನಿಮ್ಮ ನಾಲೆಜ್ ಬಿಲ್ಡ್ ಮಾಡ್ಕೋರಿ. ಇಲ್ಲಪ್ಪ ಅಂದ್ರೆ ಡಿಗ್ರಿ ಕಾಲೇಜ್ ಹೋಗಿ ಎಷ್ಟೋ ಡಿಗ್ರಿ ಕಾಲೇಜ್ಗಳ ಮಧ್ಯಾಹ್ನ ತನಕ ಅಷ್ಟೇ ಇರ್ತಾವೆ. ಅದಾದ ನಂತರ ಕೋಚಿಂಗ್ ಕ್ಲಾಸ್ ಮಾಡ್ರಿ, ಅಥವಾ ನೀವೇ ಎಲ್ಲಾರು ಲ್ಯಾಬ್ರಾಗ ಕುಂತು ಕಾಂಪಿಟೇಟಿವ್ ಎಕ್ಸಾಮ್ ಓದ್ರಿ. ಇಮಿಡಿಯೇಟ್ ನಿಮ್ಗೆ ಡಿಗ್ರಿ ಮುಗಿಯೋದ್ರಾಗ ಏನಾದರೂ ಒಂದು ಒಳ್ಳೇದು ಆಗೇ ಆಗ್ತದೆ. ಅರ್ಥ ಆಗ್ತದ? ಓಕೆ, ಇನ್ನು ನೆಕ್ಸ್ಟ್ ಸ್ಟೆಪ್ ಅಂತಂದ್ರೆ ನೀವು ಬಿ ಎ ಮುಗಿಸ್ಕೊಂಡ ಬಿ ಎಡ್ ಮಾಡ್ಕೋಬೋದು, ಮತ್ತು ಟೀಚರ್ ಅಪಾಯಿಂಟ್ ಆಗ್ಬೋದು. ಓಕೆ, ಇದು ಈಸಿ ವೇ. ಅನಂತರ ಕಾಂಪಿಟೇಟಿವ್ ಫೀಲ್ಡ್ ಕೇಳಪ್ಪ ಅಂದ್ರೆ ಸ್ಟೇಟ್ ಗೌರ್ಮೆಂಟ್ದಾಗ ಟ್ರೈ ಮಾಡ್ಬೋದು. ಡಿಗ್ರಿ ಮೇಲೆ ಎಫ್ ಡಿ ಎ ಆಗಿರ್ಬೋದು, ಕೆ ಎಸ್ ಆಗಿರ್ಬೋದು, ಆಮೇಲೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಈ ಎಕ್ಸಾಮ್ಗಳಿಗೆ ಪ್ರಯತ್ನ ಮಾಡ್ಬೋದು. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಸೆಂಟ್ರಲ್ ಗೌರ್ಮೆಂಟ್ದಾಗ ನಿಮ್ಮ ಪಿ ಯು ಸಿ ಮುಗಿದ ನಂತರ ಬಿ ಎ ಮಾಡ್ಕೋತಾನ, ಆಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ದು ಆರ್ ಆರ್ ಬಿ ಆಗಿರ್ಬೋದು, ಗ್ರೂಪ್ ಡಿ ಆಗಿರ್ಬೋದು, ಈ ರೀತಿ ಎಕ್ಸಾಮ್ಗಳು. ಆನಂತರ ಪಿ ಯು ಸಿ ಆರ್ಟ್ಸ್ ಮುಗ್ದಾರ್ಗೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಪಿ ಯು ಸಿ ಮುಗ್ದಾರ್ಗೆ ಈಗ ಜೂನಿಯರ್ ಅಸಿಸ್ಟೆಂಟ್ ಅಂದ್ರೆ ಕೆ ಬಿ ಆಗಿರ್ಬೋದು, ಈ ರೀತಿ. ಆಮೇಲೆ ಪಿ ಯು ಸಿ ಮೇಲೆ ಏನು ಸ್ಟೇಟ್ ಗೌರ್ಮೆಂಟ್ದಾಗ ಕರಿತಾರೆ ಎಲ್ಲ ಟ್ರೈ ಮಾಡ್ಬೋದು. ಬಸ್ಟ್ ಇದು ಹಾರ್ಡ್ ಐತಿ, ಈಜಿ ಐತಿ, ಬಸ್ಟ್ ಕಾಂಪಿಟೇಟಿವ್ ಕಾಂಪಿಟೇಷನ್ ಜಾಸ್ತಿ ಇರ್ತದೆ ಸ್ನೇಹಿತರೆ ಇದ್ರಾಗ. ಹೀಗಾಗಿ ಇದನ್ನ ಮಾಡಿದ್ರೆ ನೀವು ಕಾಂಪಿಟೇಟಿವ್ ಫೀಲ್ಡಿಗೆ ಈಗಿಂದ ಇಳಿಬೇಕಂತ ನಂದು ವಿನಂತಿ ಅಂತ ತಿಳ್ಕೊರಿ. ಇದು ಬಿ ಸ್ನೇಹಿತರೆ, ಇಷ್ಟೆಲ್ಲ ಅಂದ್ರೆ ಬೇಸಿಕಲಿ ನಿಮ್ಗೆ ಏನು ಬೇಕಲ್ಲ ಅದನ್ನ ಹೇಳಕ್ ಟ್ರೈ ಮಾಡಿದನು. ಎಲ್ಲಿ ನಿಮಗೆ ಗೊಂದಲ ಉಂಟು ಮಾಡಲಿಲ್ಲ ಸ್ನೇಹಿತರೆ. ಇದನ್ನ ವಿಡಿಯೋ ಆದಷ್ಟು ಶೇರ್ ಮಾಡ್ರಿ. ಟೋಟಲಿ ಏನು ಹೇಳಕ್ ಬಯಸ್ತಾನಪ್ಪ ಅಂತಂದ್ರೆ ನಾನು ಈ ಪಿ ಯು ಸಿ ಏಜ್ ಇರ್ತೈತಿಲ್ಲ, ಪಿ ಯು ಸಿ ಏಜ್ ಆಗಿರ್ಬೋದು, ಪಿ ಯು ಸಿ ನಂತರ ಏನು ಎಜುಕೇಷನ್ ಮಾಡ್ತೀವಲ್ಲ, ಎಲ್ಲರೂ I P L ನೋಡ್ತಿರಲ್ಲ, ಅದಕ್ಕೆ ಇಮ್ ಅದೇ ಎಕ್ಸಾಂಪಲ್ ಕೊಡ್ತೇನೆ ನಿಮಗೆ. I P ಎಲ್ದಾಗ ಏನು ಪವರ್ ಪ್ಲೇ ಓವರ್ಸ್ ಇರ್ತಾವಲ್ರಿ, ಆ ರೀತಿ ಇದು ಪಿ ಯು ಸಿ ಏಜ್. ಆ ಪವರ್ ಪ್ಲೇದಾಗ ಜಾಸ್ತಿ ಬೌಂಡ್ರೀಸನ್ನು ಹೊಡಿಬೋದು, ಜಾಸ್ತಿ ವಿಕೆಟ್ಸನ್ನು ಕೂಡ ಬೀಳ್ಬೋದು ಅದ ಪವರ್ ಪ್ಲೇದಾಗ. ಹೀಗಾಗಿ ನೀವು ಯಾವ ರೀತಿ ಚೇಂಜ್ ಮಾಡ್ಕೋತೀರ ಲೈಫ ಅದ್ರ ಮೇಲೆ ಡಿಸೈಡ್ ಆಗ್ತದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ನಮಸ್ತೆ.